ನಾವು ಯಾದಗಿರಿ ನಗರದ ಸುಮಾರು ನಗರದಿಂದ 2 ಕಿಲೋಮೀಟರ್ ಆಗುವಂಥ ನಿರ್ಜನ ಪ್ರದೇಶಕ್ಕೆ ಬಂದಿದ್ದೀವಿ. ಸುತ್ತ ನೋಡ್ಬೋದು ನೀವು, ಇಲ್ಲಿ ಯಾವುದೇ ಜನ ವಸತಿ ಕೇಂದ್ರ ಇಲ್ಲ, ಇದು ನಿರ್ಜನ ಪ್ರದೇಶ. ಸುತ್ತಮುತ್ತ ಬರೀ ಗಿಡ ಮರ ಗಾಳಿ ಶಬ್ದ ಮಾತ್ರ ಕೇಳುತ್ತೆ ಇಲ್ಲಿ. ಯಾಕೆ ಬಂದಿದ್ದೀವಿ ಅಂದರೆ ಮಹಾವೀರ್ ಜೈನರ ಒಂದು ಹಳೆ ಅವರು ಅಥವಾ ಅವ್ರ ಶಿಷ್ಯಂದರು ಧ್ಯಾನಕ್ಕೆ ಆಯ್ಕೆ ಮಾಡಿಕೊಂಡಂಥ ಸ್ಥಳ ಅನ್ಕೋಬೋದಿದ್ದು ನಾವು. ಬಂಡಿನ ಮಧ್ಯದಲ್ಲಿ ಅವ್ರ ಮೂರ್ತಿ ಕೆತ್ತಲಾಗಿದೆ. ಒಂದು ಸುಮಾರು ಒಂದು 3 ಫೀಟ್ ಇರ್ಬೋದು ಅದು. ಮೇಲೆ ಹೋಗುವಂಥ ಪ್ರಯತ್ನ ಮಾಡೋಣ. ಹಾಗೆ ಮುಂದಕ್ಕೆ ಹೋಗ್ತಿದ್ದಂಗೆ ನಮಗೆ ಎಂಟ್ರೆನ್ಸಲ್ಲೇ ಮಹಾವೀರ್ ಜೈನರ ಪಾದುಕೆ ಕಲ್ಲಿನ ಮೇಲೆ ಕೆತ್ತಲಾಗಿದೆ, ನೋಡ್ಬೋದು ನೀವು. ಸುಮಾರು ವರ್ಷದ ಹಳೇದು ಅನಿಸುತ್ತಿದ್ದು, ಎಷ್ಟು ವರ್ಷದ ಹಳೇದಂತ ಗೊತ್ತಿಲ್ಲ, ಯಾಕಂದರೆ ಯಾವುದೋ ಸಂಶೋಧನಾ ತಂಡ ಇಲ್ಲಿ ಬಂದಿಲ್ಲ, ಬಂದು ಸಂಶೋಧನೆ ಮಾಡಿಲ್ಲ. ಈ ವಿಡಿಯೋ ಮೂಲಕ ಗೊತ್ತಾದರೆ, ಅವ್ರು ಬಂದು ನೋಡಿದ್ರೆ ಗೊತ್ತಾಗುತ್ತೆ ಎಷ್ಟು ವರ್ಷದ ಹಳೇದು ಅಂತ. ಮೇಲೆ ಹೋಗುವಂಥ ಪ್ರಯತ್ನ ಮಾಡೋಣ. ಬರ್ತಿದ್ದಂಗೆ ಮೇಲಿಂದ ಕಾಣುವಂಥ ವ್ಯೂ ಪಾಯಿಂಟು, ಸುತ್ತ ಗಿತ್ತ ಬರೀ ಗಾಳಿ ಶಬ್ದ, ಪಕ್ಷಿಗಳ ಶಬ್ದ ಕೇಳ್ತಾ ಇದ್ವು. ಬರ್ತಿದ್ದಂಗೆ ಎದುರುಗಡೆ ಹನುಮಂತನ ದರ್ಶನ ಆಗುತ್ತೆ. ನಮ್ಮ ಮುಂಭಾಗದಲ್ಲಿರುವಂಥ ಹನುಮಂತ. ಇದು ಸುಮಾರು ವರ್ಷದ ಹಳೆಯದು ಅನಿಸುತ್ತೆ. ಸುಮಾರು ವರ್ಷ ಅಂದರೆ ಒಂದು 200ರಿಂದ 300 ವರ್ಷ ಇರ್ಬೋದು ಅನಿಸುತ್ತೆ. ನಿನ್ನೆ ಮೊನ್ನೆ ಅಂತೂ ಮಾಡೋಕ್ಕೆ ಸಾಧ್ಯ ಇಲ್ಲ. ಫೈನಲಿ ನಾವು ಬೆಟ್ಟದ ಮೇಲೆ ಬಂದಿದ್ದೀವಿ. ನೀವು ನೋಡ್ಬೋದು ಮೇಲೆ ಮಹಾವೀರ್ ಜೈನನ ಒಂದು ಮೂರ್ತಿ ಕಲ್ಲು ಮಧ್ಯೆ ಕೆತ್ತಿದ್ದಾರೆ, ಭಾಳ ಸ್ಪಷ್ಟವಾಗಿದೆ. ಹಿಂದ ನರಸಿಂಹನ ಒಂದು ಚಿತ್ರ ಇದೆ, ಹಾವುದು 7 ಚಿತ್ರ ಇದೆ, 7 ಹಾವುದು. ನಮ್ಮ ವಿಷ್ಣು ಅವತಾರಕ್ಕೆ ಇರುತ್ತಲ್ಲ ಆ ಥರ ವಿಷ್ಣು ಅವತಾರ ಹಾವು ಪ್ರಕಾರ ಮಹಾವೀರ್ ಜೈನನ ಸಂಪೂರ್ಣ ವಿಗ್ರಹ ಕಲ್ಲಿನ ಒಳಗಡೆ ಕೆತ್ತಲಾಗಿದೆ. ಸೊ ಕೆಳಗಡೆ ನೋಡ್ಬೋದು ನೀವು, ಅವರು ಶಿಷ್ಯಂದ್ರ ಅನ್ಕೋಬೋದು ಇವರು, ಅವ್ರ ಮೂರ್ತಿಗಳು ಕೆತ್ತಲಾಗಿದೆ, ಒಂದೊಂದಾಗಿದೆ. ಸುಮಾರು 500ರಿಂದ 600 ವರ್ಷ ಅಂತ ಹೇಳ್ಕೊಬೋದು. ಇದು ಎಕ್ಸಾಕ್ಟಾಗಿ ಗೊತ್ತಿಲ್ಲ, ಯಾಕಂದರೆ ಸಂಶೋಧನಾ ತಂಡದವರು ಇಲ್ಲಿ ಬಂದಿಲ್ಲ. ಬಂದು ಒಂದು ಯಾವುದೋ ಒಂದು ಶಿಲೆನ ಎಷ್ಟು ವರ್ಷದ ಅಂತ ಮಾಡಿಕೊಟ್ಟಿದ್ರೆ ಗೊತ್ತಾಗಿರ್ಬೋದು.
ಸುತ್ತ ಈ ಪಕ್ಕದಲ್ಲಿ ಕೆಳಗಡೆ ಮೂರ್ತಿ ಕೆತ್ತದ ಕೆಳಗಡೆನೆ ದೇವಿಗುಡಿ ಇದೆ, ನೋಡ್ಬೋದು ನೀವು. ಇದು ಸುಮಾರು ವರ್ಷದಿಂದ ಇದೆ ಇಲ್ಲಿ ಗುಡಿ, ಅಲಂಕಾರ ಎಲ್ಲ ಮಾಡಿದ್ದಾರೆ. ಇದು ಬೆಟ್ಟದ ಕೆಳಗಡೆ ಇದೆ. ಚಿತ್ರದಲ್ಲಿ ನೋಡ್ಬೋದು ಮಹಾವೀರ್ ಜೈನರ ಶಿಷ್ಯಂದ್ರ ಫೋಟೋನೋ ಅಥವಾ ಮಹಾವೀರ್ ಜೈನರ ಫೋಟೋನೋ ಅಷ್ಟು ಸ್ಪಷ್ಟವಾಗಿಲ್ಲ. 5 ಚಿತ್ರ ಮಾಡಿದ್ದಾರೆ ಇಲ್ಲಿ. ಅದರ ಪಕ್ಕದಲ್ಲೇ ಮೂರು ಮೂರು ಚಿತ್ರ ಚಿಕ್ಕ ಚಿಕ್ಕದಾಗಿ ಮಾಡ್ಕೊಂಡಿದ್ದಾರೆ. ಈ ಕಡೆ 3 ಚಿಕ್ಕದು ವಾನರ ಥರ ಇದೆ, ಆ ಕಡೆ ಕೊನೆಗೆ 3 ಚಿತ್ರ ವಾನರ ಥರ ಇದೆ. ಸೊ ಇದು ಕಲ್ಲಲ್ಲೇ ಕೆತ್ತಲಾಗಿದೆ, ದೊಡ್ಡ ಒಂದು ಬೃಹತ್ತಾದಂಥ ಬಂಡೆ ಕಲ್ಲು ಇದು. ಹಾಗೆ ರೈಟ್ ಸೈಡಲ್ಲಿ ಒಳಗಡೆ ನೋಡ್ಬೋದು, ಒಳಗಡೆ ಮೋಸ್ಟ್ಲಿ ಅಲ್ಲಿ ವಾಸ ಮಾಡ್ತಿದ್ರು ಅನಿಸುತ್ತೆ. ನೋಡ್ಬೋದು, ಕತ್ತಲೆ ತುಂಬ ನೋಡೋಕ್ಕಾಗಲ್ಲ. ಸೂಕ್ಷ್ಮ ಪ್ರದೇಶ ಅನ್ಕೋಬೋದು, ಅಷ್ಟು ಸೂಕ್ಷ್ಮವಾಗಿದೆ. ಬರೀ ಕಂಡು ಬಲ್ಲೆ ಬಿಟ್ರೆ ಪಕ್ಷಿ ಪ್ರಾಣಿಗಳದ್ದು ಯಾವುದು ಸೌಂಡ್ ಇಲ್ಲ. ಮೂರ್ತಿಯಲ್ಲಿ ಕೆತ್ತಲಾಗಿದೆಲ್ಲ, ಆ ಕೆತ್ತಲ್ಲಿ ನೋಡ್ಬೋದು ನೀವು. ಮಧ್ಯದಲ್ಲಿ ಒಂದೊಂದು ಡಾಟ್ ಹಾಕಿದ್ದಾರೆ. ಈ ಮೂರ್ತಿಗೂ ಡಾಟ್ ಹಾಕಿದ್ದಾರೆ, ಅದರ ಪಕ್ಕದಲ್ಲಿರುವಂಥ ಮೂರ್ತಿಗೂ ಡಾಟ್ ಹಾಕಿದ್ದಾರೆ, ಅದರ ಪಕ್ಕದಲ್ಲಿರುವಂಥ ಮೂರ್ತಿಗೂ ಡಾಟ್ ಹಾಕಿದ್ದಾರೆ, ಅದಕ್ಕೂ ಡಾಟ್ ಹಾಕಿದ್ದಾರೆ. ಈ ಲಾಸ್ಟ್ ಇರುವಂಥ ಮೂರ್ತಿಗೆ ಡಾಟ್ ಇದೆ, ಸ್ವಲ್ಪ ಪ್ರಮಾಣದಲ್ಲಿ ಅದು ಹೋಗಿದೆ ಅನಿಸುತ್ತೆ, ಅಷ್ಟು ಸ್ಪಷ್ಟವಾಗಿ ಕಾಣ್ತಾ ಇಲ್ಲ. ಅದು ಡಾಟ್ ಯಾಕೆ ಹಾಕಿದ್ದಾರೆ ಅಂತ ಗೊತ್ತಿಲ್ಲ, ಗೊತ್ತಿದ್ರೆ ತಿಳಿಸಿ. ನೀವು ಕಲ್ಲು ಬಂಡೆ ಬೃಹತ್ತಾಗಿದೆ, ಒಂದು ಸಿಂಗಲ್ ಬಂಡೆ ಇದು. ಅಲ್ಲಿಂದ ಇಲ್ಲಿವರೆಗೂ ಒಂದು ಸುಮಾರು ಒಂದು 30 ಫೀಟ್ ಇದೆ ಇದು. ಅದ್ರ ಮಧ್ಯದಲ್ಲಿ ಮಹಾವೀರ ಜೈನ್ ಕೆತ್ತಲಾಗಿದೆ. ಕೆಳಗಡೆ ಗುಹೆ ಥರ ಒಂದು ಸ್ವಲ್ಪ ಜಾಗ ಇದೆ, ಒಂದು 5 ಫೀಟ್ ಇದೆ, ಭಾಳ ಜಾಸ್ತಿ ಏನಿಲ್ಲ. ಆ 5 ಫೀಟಲ್ಲಿ ಧ್ಯಾನ ಮಾಡುವಂಥ ಸ್ಥಳ ಆಯ್ಕೆ ಮಾಡ್ಕೊಂಡಿರ್ತಾರೆ ಅವರು. ಇಲ್ಲಿ ಧ್ಯಾನ ಮಾಡಿರುವಂಥ ಸ್ಥಳ ಇದು. ಇದೊಂದು ಸುಮಾರು ವರ್ಷದ ಇರ್ಬೋದು. ಇಲ್ಲಿ ಪಕ್ಕದಲ್ಲಿ ನೋಡ್ಬೋದು, ಕಾಯಿಗೆ ಒಡೆಯೋಕ್ಕೆ ಒಂದು ಜಾಗ ಮಾಡ್ಕೊಂಡಿದ್ದಾರೆ. ಅದು ಇವ್ರು ಮಾಡ್ಕೊಂಡಿರ್ಬೇಕು, ಇವ್ರ ಕಾಲದಲ್ಲಿ ಅಂತ ಆಗಿರೋಕ್ಕೆ ಸಾಧ್ಯ ಇಲ್ಲ ಇದು. ಹಾಗೆ ಮೇಲೆ ಹೋದರೆ ಕೆಳಗಡೆ ಚಿತ್ರ ಇದೆ, ರಂಗೋಲಿ ಥರ ಚಿತ್ರ ಬಿಡಿಸಿದ್ದಾರೆ ಸುತ್ತ. ಅದು ಇಲ್ಲಿ ಇರುವಂಥ ಭಕ್ತಾದಿಗಳು ಪೂಜಾರಿಗಳು ಮಾಡ್ಕೊಂಡಿರ್ಬೇಕಿದು, ನೋಡ್ಬೋದು ನೀವು.
ಮಹಾವೀರ್ ಜೈನ್ ಗುಡಿ ಮೇಲಿಂದಂಥ ವ್ಯೂ ಪಾಯಿಂಟ್ ಇದು. ಸುತ್ತಮುತ್ತ ನೋಡ್ಬೋದು ನೀವು, ಬರೀ ಬೆಟ್ಟ ಗುಡ್ಡ ಗಿಡ ಮರ ಇದೆ. ಯಾವುದೇ ಜನರು ಕಾಣುವಂಥ ದೃಶ್ಯ ಅಲ್ಲ ಇದು. ನಿರ್ಜನವಂತ ಪ್ರದೇಶ. ಅಲ್ಲಿ ಒಂದು ದೂರದಲ್ಲಿ ಒಂದು ಟ್ರ್ಯಾಕ್ಟರ್ ಸೌಂಡ್ ಬರ್ತಾ ಇದೆ. ವ್ಯವಸಾಯ ಮಾಡ್ತಾ ಇರೋದು ಒಂದೇ ಸೌಂಡ್ ಬರ್ತಾ ಇರೋದು ಇಲ್ಲಿ. ಅವ್ರು ಬಿಟ್ಟರೆ ನಾವು ಮಾಡ್ತಾ ಇರೋ ಸೌಂಡು. ತುಂಬ ಶಾಂತವಾಗಿದೆ.